ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಸೌಂದರ್ಯ ಹೂವಲ್ಲಿ ಸೇರಿಕೊಂಡಿತು, ಸೌಂದರ್ಯ ನನ್ನಲ್ಲಿ ಸೇರಿಕೊಂಡಿತು, ಸಂಗೀತ ನನ್ನಲ್ಲಿ ಸೇರಿಕೊಂಡಿತು. ಏ, ಏ, ಏ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಗಿ ದುಡ್ಕೊಂಡ್ ಬರೋದಕ್ಕೆ ತಲೆಯಾಗ ಏನ್ ತುಂಬು ತುಂಬಿ ನಾ ಮದುವೆ ಆಗಿ ಎರಡು ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು ಬಿ ಎಂ ಕಟ್ಟಪ್ಪನ ಅಲ್ಲ. ಬಾರ್ ಅವ್ವ, ಈ ಕಡೆ ಬರಾಕತ್ತಾಳಲ್ಲ, ಬಾರ್ಲಿ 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 ಬಾರ್ಲಿ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರೆದಿಟ್ಟ ಕಟ್ಟುಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಳೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದೇ ಅಲಂಕಾರ. ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮಗಾಚಾರ. I don't say nonsense. Danger, sixty to twenty, danger, twenty to thirty, soldier, thirty to forty, hunter, forty ನೀ ಟೆಂಡರ್, ಫಿಫ್ಟಿಗೆ ಮೇಲ್ಮತ.
ಅಲ್ಲ, ಬೆಳಿಗ್ಗೆ ಆದ್ರೂ ಸಾಕು ಎರಡು ನಾಯಿ ಬೆನ್ನತ್ತಂಗ್ ಬೆನ್ನ ಹತ್ತಿದ್ದು.
ನಾಯ
ಮುಂಜಾನೆ ನೋಡಕತ್ತೀನಿ, ಒಂದು ಕಾಣಲ್ಲ. ಎಲ್ಲಿ ಹೋಗ್ಯಾವ? ಇಲ್ಲ, ಯಾರು ದೊಡ್ಡ ಸಾಹೇಬ್ರು ಇರ್ತಾರಲ್ಲ.
ಹಾ
ನಮಸ್ಕಾರ ಅಪ್ಪ.
ಆ ಸಲ ಗದ್ದಲಕ್ಕೆ ಬಿತ್ತದ. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ನಾಯಿನಲ್ರಿ ಮನುಷ್ಯರ್ದ
ಆಹಾ, ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡಿ ಅಂತ ಹೇಳೋದಕ್ಕಾಗಿ ನಾಯಿ ನಮಸ್ಕಾರ ಅಂತ.
ಇಂಬ್ಲೀಸ.
ಎಸ್, ಫಾರೆನ್ಸ್
ನಿಮ್ ಊರ್ ಯಾವ್ದು? ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ, ಸಾರಿ, ಆ ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದು. ಸೂಟ್ಸ್ Michael Jackson.
ಅಲ್ಲಪ್ಪ, ನಿಮ್ಮ ಹೆಸರು?
ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ನಿಮ್ಮ ಊರ ಹೆಸರು?
ಮೇರಿ ಅಮ್ಮ.
ಏನು ಅಯ್ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲ ನಿಮ್ಗೆ.
ಸಂಬಂಧ ಇಲ್ಲ, ಫ್ಯಾಮಿಲಿ ಗಂಟೆ ಬಿದ್ದ ಮೇಲೆ ಸಂಬಂಧ ಇರಬಾರ್ದಲ್ಲ.
ಏ ಯಾಕೆ ಬಂದಿರಿ ಹೇಳ್ರಿ?
ಶೂಟಿಂಗ್ಸ್ ಮಾಡ್ಲಿಕ್ಕೆ ಬಂದಿವಿ. Shooting
shooting ಬಟಿಂಗ
shootings picture shootings picture shooting.
ಪಿಕ್ಚರ ಎಲ್ಲಿ ನಡೀತ್ರಿ?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಜೊಳು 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 ನೀರು ಹೋಗ್ತಿರ್ತಾವ ಅಲ್ಲಿ ನಮ್ಮ ಶೂಟಿಂಗ್.
ನೀವೇನ್ರಿ ಎಲ್ಲಾರು ಎಲ್ಲೆಲ್ಲಿ ಶೂಟಿಂಗ್ ಮಾಡೋದು, ನೀವೇನ್ ಕಬ್ಬಿನ ಪಡ ಜಾಲಿ ಕಂಟೆನ ಕಟ್ಟಿರಲ್ಲ?
ಮತ್ತೆಲ್ಲರೂ ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ನಾನು ನೋಡಕ್ ಬರ್ತೀನ್ರಿ.
ಬರ್ಬೋದಾಗಿತ್ತು, ಆದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಹಾಸಿ ಬರ್ಬೇಕಾದ್ರೆ ಎಡಿ ಬಿದ್ದರೆ ಯಾವ್ದಿಂದಾಗಿ ಮೊಣಕಾಲು ಚಿಪ್ ಹೊಡ್ಕೊಂಡ್ಬಿಟ್ಟಾಳ. ಹಿಂಗಾಗಿ ಹೊಸ ಹೀರೋಯಿನ್ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ವಲ್ಲ.
ಯವ್ವ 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 ಯವ್ವ,
ಪಾಪ ನಿಮ್ಮವ್ವ ತೀರ್ಕೊಂಡ್ಬಿಟ್ರೆ
ಏಯ್ ಆಕೆ ಸತ್ತ ಇಪ್ಪತ್ತು ವರ್ಷ ಆಗೈತಿ.
ಮತ್ತೆ ಯಾಕೆ ಯಾವ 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 ಯಾವ
ಅದು ನಮ್ಮೂರಾಗ ಎಲ್ಲಾರು ಹೇಳ್ತಾರೆ, ನೀ ಎಷ್ಟು ಚಂದದಿ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಮುದ್ದು ಮುದ್ದಾಗಿದಿ ಅಂತ.
ಏನಂತ? ಹಾ ಯವ್ವ, ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ಅವ್ರು ಹೇಳಿದವ್ರು ಸಿಗ್ಬೇಕು. ಬೆಳತನಕ ಚಾ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಬಿಡ್ತು ನೋಡು ಅವ್ರು.
ಯಾಕಟ್ಟ ಸದಿ ನೆನಪ?
ಏ ಚಂದ, ಬರೇ ಚಂದ ಅಂತ ಹೇಳ್ಯಾರ ಅವರು. ಚಂದಕ್ಕಿಂತ ಚಂದ ನೀನೇ ಸುಂದರ. ಓ ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ, ಅಂದ ಚಂದ ನೀನೇ ಅಂದ, ಅಂದ ಚಂದ ನೀನೇ ಅಂದ, ಅಂದ ಚಂದ ಚಂದ ಅಂದ ಚಂದುಳ್ಳಿ ಚಲುವೆ ಓ ನನ್ನ ಒಲವೇ, ಅಂದಕ್ಕಿಂತ ಚಂದ ನೀನೇ ಸುಂದರ. ತುಂಬಾ ಚೆನ್ನಾಗಿದೆ.
ಅದು ನನಗೆ ಬಹಳ ನಿನ್ನೊಂದು ಆಸೆ ಐತೆಪ್ಪ,
ಏನು?
ಸಿನಿಮಾದಾಗ ಹೀರೋಯಿನ್ ಪಾತ್ರ ಮಾಡ್ಬೇಕಂತೇಳಿ.
ಶೀರ್ಮ ಹೀರೋಯಿನ್ ಪಟ್ ಮಾತ್ರ ಮಾಡ್ಬೋದು ಮಾಡ್ಬೋದು, ಚಾನ್ಸ್ ಸಿಗುತ್ತೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವು ನಿಮ್ಮನ್ನ ಸ್ವಲ್ಪ ಚೆಕ್ಸ್ ಮಾಡ್ಬೇಕಲ್ಲ.
ಏನದು
ಆ ಮೊದಲು ನಾವು ನಿಮ್ದು ಸೊಂಟ ಚೆಕ್, ಸಾರಿ ಕಂಠ ಕಂಠ ಚೆಕ್ ಮಾಡಬೇಕು.
ಕಂಠ ಅಂದ್ರೆ ಹಾಡು ಹಾಡ್ಬೇಕೇನಪ್ಪ?
ಎಸ್, ಇಲ್ಲ ಬಾಹುಬಲಿ ಒಂದು ಯಾವ್ದು ದೊಡ್ಡ ಡೈಲಾಗ್ ಹೇಳ್ಬಿಡ್ರಿ
ಹಾಡಾಕ ಒದ್ದಾಡ್ತೀನಿ ನಾನು, ಇನ್ನು ಡೈಲಾಗ್ ಎಲ್ಲಿ ಹೇಳಿ?
ಪ್ಲೀಸ್, ಹಾಡಿ.
ಹಾಡೇ ಪಾಡ್ತೀನಿ ತಗೋ.
ಯಾಕೆ? ಓಕೆ.
ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳ ಜೀವ ಅಳದೈತಿ ಊರಾಗ, ಗೆಳತಿ ನನ್ನ ಮರೆತು ಹೆಂಗಿರ್ತಿ ಊರಾಗ. Good, very good, very good, very good. ದನಿ ತುಂಬಾ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ತಿದ್ದಬೇಕು. ತಿದ್ದೋಣ ತಿದ್ದೋಣ. ಅಲಾಕೇಟ್ ಅಲಾಕೇಟ್ ಅಲಾಕೇಟ್. ಈ ನಿನ್ನ ಥಳಕು ಪೊಳಕನ್ನ ನೋಡಿ ಮೈ ಝಳಕಾಗಿ ಪೊಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. ಅಲಾಕೇಟ್ ಅಲಾಕೇಟ್ ಅಲಾಕೇಟ್.
ಅಲ್ಲ, ಮಾತಾಡಕತ್ತಿರ ನಂಗೆ ಗೊತ್ತಾಗತೈತಿ, ಏನ್ ಮಾತಾಡಕತ್ತಿರ ಒಂದು ತಿಳಿಯವಲ್ಲ.
ನಮ್ಮ ಮಾತು ಬುದ್ಧಿವಂತರಿಗೆ ಮಾತ್ರ.
ಅಂದ್ರ ನನ್ ಬುದ್ಧಿ ಇಲ್ಲನಪ್ಪ.
ನಾವು ನೀವು ತಿಳ್ಕೋಬೇಕು.
ಏ ಅಲ್ಲ,
ಈಗ ನಿಮ್ದು ಹಾಡು ತುಂಬಾ ಚೆನ್ನಾಗಿದೆ.
ಹೌದಾ?
ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನನ್ ಸೀನ್ ಏನಂತ ಹೇಳ್ರಪ್ಪ.
ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ,
ಅಲ್ಲಿ ಬಂದು ನೀವು ಗಂಡನಿಗೆ ಹಾಲು ಕೊಡಬೇಕು, ಹಾಲು ಕೊಡಬೇಕು.
ಏನ್ ಕೊಡ್ಬೇಕ? ಏ ಮುಂಜಾನೆ ಎದ್ದು ಕೂಡಲೇ ಇಡೀ ಊರಿಗೆ ಹಾಲು ಕೊಡ್ತೀನಿ, ಗಂಡ ಕೊಡಂಗಿಲ್ಲ ನಾನು.
ನಾನು ಹಾಲು ಮಾರ್ಕೊಂಬ ಅಂತ ಹೇಳಿಲ್ಲ ನಿಮಗೆ.
ಹಾ,
ಗಂಡಗ ಫಸ್ಟ್ ನೈಟ್ ದಿವಸ ಹಾಲು ಕೊಡ್ರಿ ಅಂತ ಹೇಳಿದ್ನಿ ನಾನು.
ಅಷ್ಟ ಹೌದಿಲ್ರಿ?
ಓಕೆ, ಪ್ಲೀಸ್ ಪ್ಲೀಸ್, ಚಂದ ಆಗ್ಬೇಕು.
ಹೆಂಗ ತಗೊಂಬರ್ತೀನಿ ನೋಡಪ್ಪ ಈಗ ಹಾಲು. ಗಂಡ, ಲೇ ಗಂಡ,
ಹಾ, ಗಂಡ ಲೇ ಗಂಡ
ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನ್ ಸರಳ ಕುಡಿತೀಯೋ ಅಂಗಾತ ಕೆಡಿ ಬಾಯ ಸುರುತ್ತ ಬರ್ಲೇ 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 ನಿನ್ನ.
ಬಾ, ತೊಂಬ ಹಾಲು ತೊಂಬ ಇಲ್ಲಿ.
ನೀವೇನ್ರಿ ಹೊಡೆಯಕ್ ಬರಕತ್ತೀರಲ್ಲ
ಮತ್ತ ಹೊಡಿಯೋಂಗ ಕೇಳಕತ್ರಿ. ಆಮೇಲೆ ಗಂಡ ಬದುಕ್ಯಾನ ಸತ್ತನವ.
ಯಾಕ?
ಈ ರೀತಿ ಗಂಡಗೆ ಹಾಲು ಕೊಡ್ದ? ಇದು ಗಂಡಗೆ ಹಾಲು ಕೊಟ್ಟಂಗ ಆಗ್ಲಿಲ್ಲ. ಇದು ಗಂಡ ನಿನ್ನ ತಿಂಡ್ರಿ ಎಟ್ಟು ಹೇಳಂದಂಗ ಆಗ್ತದ.
ಹೆಂಗ್ ಬರ್ಬೇಕಪ್ಪ?
ಹೆಂಗ್ ಹೆಣ್ಮಕ್ಳು ನೀವು ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ ಮಗನ ಸತ್ ಬಕಬಾರ್ನೆ ಬಿದ್ದಿರ್ಬೇಕು ಅವ್ರು.
ಹೌದಾ?
ಅದು ಹಂಗಿರ್ತಂದ್ರೆ ನಾನು ತೋರಿಸ್ತೀನಿ ಈಗ. ಸರ್, ಆ ಒಮ್ಮಿನಿ ಹಿಂದೆ ತಗೋಬೇಕಾದ್ರೆ ಹೇಳಿದ್ನಲ್ಲ ಆ ಮ್ಯೂಸಿಕ್ ಸ್ವಲ್ಪ ಜಗ್ಗಿ ಅದನ್ನ.
ಇದ್ಯಾಕೆಪ್ಪ ಹಾ ಮಾಡ್ಬೇಕು?
ಗಂಡ ಒಬ್ಬ ಇರ್ತಾನ, ಜೋರು ಉಸುಲ್ ಬಿಟ್ರೆ ಪಡ್ನ ಬಡದ್ ಬಿಡ್ತಾನವ.
ಹಾ, ಓಹೋ,
ಅದಕ್ಕ ಉಸುಲ್ ಬಿಟ್ಟಾಳೋ ಇಲ್ಲೋ ಬಂದವರ ಶರ್ಗನ್ನ
ಹ್ಮ್, ಹಿಂಗ್ಯಾಕೆ ತಗದ್ ಹಿಂಗ್ ಮುಚ್ಕೋಬೇಕ?
ಹಿಂಗ ತೆಗೆದ್ರ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಮುಚ್ಚಿದ್ರ
ಮೂರ ದಿವ್ಸಕ್ಕ ಬಕ್ಬಾರ್ಲೆ ಬಿಡ್ಬೇಕು.
ಬಿಚ್ಚ ಒಗದ್ರ
ಎಲ್ಲ ಅವಾರ್ಡ್ ನಿಮ್ಗ. ಓಮಿನಿ ದನ ನಿಲ್ಸ್ಕೊಂಬರೋದು ಎಲ್ಲ ತುಂಬ್ಕೊಂಡು ಹೋಗ್ಬಿಡುದು. ಹಂಗ ಬರ್ರೇ ತಮ್ ತುಂಬ್ಕೊಂಡು ಹೋಗೋದಟ್ಟ.
ಇಷ್ಟ ಅದಿಲ್ಲಪ್ಪ.
ಇಷ್ಟ ಇಷ್ಟು ಬಂದ್ರೆ ಕೆಲಸ ಆಕತಿ.
ಈ ಗೊತ್ತಿಲ್ರಿ, ಹೇಳ್ಕೊಡ್ರಿ. ಈ ಬರ್ತೀನಿ ನೋಡ್ರಿ ಹೆಂಗ.
ಯಾ ನಿಮ್ಮ ಹಾ ಅಂದ್ರೆ ಮೊದಲು ಹೋಗಿ ಹಾಲು ಇಟ್ಟು ಬಂದಿರ್ತಾರ ಅಲ್ಲಿ.
ಅಯ್ಯ,
ಮತ್ತೇನು ಹಿಂಗೆ ಹಿಂಗೆ ಏನಿದು ನಡಿಗೆ?
ಹಾಲ್ ತರಬೇಕು
ಹಾಲು ಕೈಯಾಗ ಇಡ್ಬೇಕದು, ಅವ ಕುಡಿತಾನವ ಹೋಗ್ತಾನ. ಓಡಿ ಹೋಗ್ಬಿಡ್ಬೇಕು ಗಂಡನ ಕಡೆ ಹೆಂಗ ತಗೊಂಡು.
ಯಾಕ್ರಿ?
ಈ ನಮೂನಿ ಬಂದ್ರೆ ಹಾಲು ತುಳುಕಿ ಬಿದ್ದು ಬಿಡ್ತಾವು.
ಓ
ಸೂಕ್ಷ್ಮಿ ಸೂಕ್ಷ್ಮಿ ಕಾಲು ಹೆಂಗ ನೀವು ಗ್ಲಾಸ್ ಒಮ್ಮೆ ಗಂಡಗೆ ಹಾಲು ಕೊಟ್ಟರಲ್ಲ ಒಮ್ಮೆ ನೀವು.
ಏ ಅಪ್ಪ, ನನ್ ಮದುವೆ ಆಗಿಲ್ಲ ಇನ್ನು.
ಓ ಸಾರಿ ಸಾರಿ, ನಾನು ಅಲ್ಲಿ ಹೋಗ್ಬಿಟ್ಟಿದ್ದೆ.
ಹಾ
ಅದು ಗ್ಲಾಸ್ ಹಿಡ್ದಾಳೋ ಇಲ್ಲೋ ನಡಿಗೆ ಅಂದ್ರೆ ಬೆಕ್ಕಿನ ನಡಿಗೆಯಲ್ಲಿ ಕ್ಯಾಟ್ ವಾಕ್ನಲ್ಲಿ ಬರಬೇಕು.
ಹಾ ಹಂಗ ಬರ್ತೀನಿ ತಡಿ.
ಹ್ಞೂ ಬನ್ನಿ ಬನ್ನಿಪ್ಪ.
ರೀ ಏನ್ರಿ? ಯಾಕ್ರಿ?
ಹೆಂಗ ಇದು ನೀವು ನೀವು ಗಂಡನ ಒಳ ತಗೋವಲ್ರಿ, ಗಂಡನ ಒಳ ತಗೋರಿ ನೀವು.
ಏ
ಹಂಗೆ ತಿಳ್ಕೊರಿ, ಗಂಡ ಅದಾನ ಅಲ್ಲಿ, ಗಂಡ ಅದಾನ ಅಲ್ಲಿ, ಹಿಂಗೆ ತಗೋರಿ,
ಏಯವ್ವ, ಇದ್ರ ಕೈಯಾಗ ಒಳ ಸಿಗ್ಬಿದ್ನೇವ ನಾನ ಕಡೆ
ಚಂದ ತಗೋರಿ, ಚಂದ ತಗೋರಿ. ಗಂಡನ ತಗೋಲಿಕ್ಕೆ ಪಿಕ್ಚರ್ ಇಟ್ಟಾಗಿಲ್ಲ. ಸಾಕು. ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಬಂದ್ರಿ.
ರೀ.
ಹಾಂ ಹರಿ, ಏನೂ ಇಲ್ಲ, ಏನೂ ಇಲ್ಲ.
ಏನ್ರಿ? ಏನು ಇಲ್ಲ ಅಂತ ಯಾಕಂತೀರಿ?
ಹೇ ಥೂ.
ಇವತ್ ನಮ್ ಫಸ್ಟ್ ನೈಟು. ಹಂಗೆಲ್ಲ ಅನ್ಬಾರ್ದು.
ಹಾಂ
ಹಾಲ್ ತಂದಿರ್ ಕುಡಿ ಬರ್ರಿ ಬರ್ರಿ.
ಇವಾಗ ಸಾಕು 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 ಸಾಕು, ಗೆದ್ದು ಬಿಟ್ರಿ ಗೆದ್ದು ಬಿಟ್ರಿ ನೀವು ಮೇಡಮ್. ಒಂದ ಮಾತಿಗೆ ಎರಡು ಸಲ ಬೈದಕ್ಕೆ ಪರಕಾಯ ಪ್ರವೇಶ ಮಾಡಿಬಿಟ್ರಿ ನೀವು.
ಹಂಗ ನೋಡ್ರಿ ನಾನು.
ನೀವು very good very good very good. ಹಾ ಓ, ನಮ್ಮ ಪಿಕ್ಚರ್ ಹೆಸರು ಸುಂದರವಾದ ನಗುಮುಖದ ದ್ಯಾಮವ್ವ.
ಅಲ್ಲ, ಪಿಕ್ಚರ್ ಹೆಸರು ಏನಂತ ಹೇಳಿ? ಇದೇನೇಪ ವಿಚಿತ್ರ ಐತೆ ಹೆಸರು.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಹೆಸರು ಸಿಗಬಾರ್ದು.
ಹಾ
ಅದಕ್ಕೆ ನಾವು ನಗುಮುಖದ ದ್ಯಾಮವ್ವ ಅಂತ ಪಿಕ್ಚರ್ ಹೆಸರು ಇಟ್ಟಿವಿ.
ಹ್ಮ್ ಮತ್ತ ಹಾ
ನಮ್ಮ ಪಿಕ್ಚರ್ದಾಗ ಹೀರೋ ಇಲ್ಲ, ಒಬ್ಳೇ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಎಂಟು ಮಂದಿ ವಿಲನ?
ಹೌದು, ಒಬ್ಬಾಕಿ ಹೀರೋಯಿನಿ ಮೇಲೆ ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡೋಕೆ ನಕ್ಕೊಂತ ಇರ್ಬೇಕು.
ಎಂಟು ಮಂದಿ ವಿಲನು ಎಂಟು ಸಲ ಏನ್ ಮಾಡಿದ್ರೆ ಹಾಕೋತಿರ್ಬೇಕು.
ಅದಕ್ಕಾಗಿ ಟೈಟಲ್ ಇಟ್ಟಿವಿ ನಗುಮುಖದ ದ್ಯಾಮವ್ವ ಅಂತ.
ಹೆಂಗ ಹೋಯಪ್ಪ?
ಫಸ್ಟ್ ಇದು ರೇಪ್ ಮಾಡಿ ಹೋದ ತಕ್ಷಣ ಹ್ಮ್ ಏನೂ ಆಗಿಲ್ಲ,
ಎರಡನೇದು,
ಹುಚ್ಚಿವ, ಏನೂ ಆಗಿಲ್ಲ.
ಮೂರನೇದು,
ಹಂಗ ಏನ್ ಮಾಡ್ತಾವೋ ಏನು, ಏನೂ ಆಗಿಲ್ಲ.
ಏಯ್ ಏನೂ ಆಗಿಲ್ಲ, ಕಕ್ಕೆಲ್ಲ ಬೀಳ್ತಾಳ. ಎಂಟು ಮಂದಿ ಎಂಟು ಸಲ ಏನ್ ಮಾಡ ಸತ್ತ ಹೋಗ್ತಾಳೆ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿತ್ತು ನಾವು.
ಹಾ
ಹ್ಮ್ ಆಕೆ ಏನ್ರ ಸುಸ್ತಾಗಿ ಚಕ್ರ ಬರಂಗ್ ಬೀಳಂಗ್ ಕಂಡ್ಲಂದ್ರೆ ಮತ್ತೆ ಸಲ ನಿಂತದ್ದು ಮತ್ತೆ ಕರ್ಕೊಂಡ್ ಬರ್ಬೇಕಿಲ್ಲ. ಆನ್ the spot reaction ಕೊಡ್ಬೇಕಾಕಿ.
ಅಯ್ಯವ್ವ, ಇದೇನ್ ಪಿಕ್ಚರ್?
ಎರಡು ಸಲಿಂದಾಗ ಮತ್ತೆ ಕೆಲಸ ಮುಗಿರ್ಬೇಕು ಇಬ್ರದು.
ಆ ಟಾಪ್ ಅಂಡ್ ಟಾಪ್ ಹೋಗ್ಬೇಕಲ್ಲ ಹಂಗ ಪಿಕ್ಚರ್.
ಅಯ್ಯವ್ವ, ಟಾಪ್ ಅಂಡ್ ಟಾಪ
ಹ್ಞೂ, ರೇಪ್ ಅಂದ್ರೆ ಹಂಗ ಇರ್ತದ. ಮತ್ತೆ ಸೀರೆ ಚೇಂಜ್ ಮಾಡಿ ಮತ್ತೆ ಬರೋದು ರೇಪ್ ಅಂತ. ಹ್ಞೂ, ಮತ್ತೆ ಸೀರೆ ಬೇರೆ ಬೇರೆ ತರಬೇಕು. ಎಂಟು ಮಂದಿ ವಿಲನ್ಗಳು ಕಲರ್ ನೋಡ್ತಾರ, ಸೀರೆ ಕಲರ್ ನೋಡ್ತಾರ, ಅವ್ರು ಅಂದ ಮೇಲೆ ರೇಪ್ ಮಾಡ್ತಿರ್ತಾರ ಅವರು.
ಇದ್ಯಾ ಪಿಕ್ಚರ್?
ಲಾಸ್ಟಿಗೆ ಗುಳಿ ಬಿಡ್ತೀವಿ, ಗುಳಿ ಕೆಂಪು ಡ್ರೆಸ್ ಹಾಕಿದ ಗುಳಿ. ದೊಡ್ಡ ಪಿಕ್ಚರ್ ಅದು, ಎಂಬತ್ತು ತಿಂಗಳು ಶೂಟಿಂಗ್ ಇದು.
ಎಂಬತ್ತು ತಿಂಗಳ
ಹ್ಞೂ, ಮತ್ತೆ ಗಂಡ್ಮಕ್ಳಿಗೆ ಗೋಡಂಬಿ ದ್ರಾಕ್ಷಿ ಮೊಳಕ ತಿರ್ಕೊಳ್ಬೇಕಲ್ಲ, ರೇಪ್ ಮಾಡ್ತಿರ್ತಾರ ಅವರು, ಸುಸ್ತಾಗಂಗಿಲ್ಲ.
ಯಾಕ? ಅಯ್ಯೋ ಕರುಣ್ ಕಾಂಡ ನಡೆಯವನು.
ಹಾ ಬನ್ನಿ ಹೋಗೋಣ, ನಿಮ್ ಡ್ರೆಸ್ ತಗೊಂಬರ್ರಿ.
ಏ ಅಲ್ಲ, ನಿಮ್ಮ ಮೊಸಳಿ ತೋರ್ಸ್ರಿ ಸ್ವಲ್ಪ.
ಮತ್ತೆ ಇಷ್ಟೊತ್ತರ ಏನ್ ನೋಡಿದ್ರಿ ನೀವು?
ಹಂಗಲ್ರಿ, ಚಾಳಿಸ್ ತೆಗೆದು ತೋರ್ಸ್ರಿ.
ಚಾಳಿ ಸಾವಿರ ಪಚಾಸ. ಏ ಮೇಡಮ್, ಇದು ಗೂಗಿಲ್
ಅದೇ ಗೂಗಿಲ್ ತೆಗೆದು ತೋರ್ಸ್ರಿ ತೋರ್ಸ್ರಿ.
ಬೇಡ, ಕಾಲ್ಮರ್ಲಿ ಹೊಡಿತೀರಿ.
ಏನ?
ಈ ಕಡೆ ನಮ್ಮ ಕಡೆ ಹೇಳು, ದೂರ ನಿಂತು ನೋಡ್ಬೇಕಾ?
ಹಾ, ಅಯ್ಯೋ ನಿನ್ ಹೆಣ ಏನು ಬರಬಾರ ಬಂದೈತೆ ಕೋಳಿ ತತ್ತೆ ಅಂತ ಕಣ್ಣು ಮಾಡ್ಕೊಂಡು ಏನಿಲ್ಲ ಆಕಾರ ಇದು?
ಎಲ್ಲ ನಿನ್ ಸಲುವಾಗಿ.
ಯಾಕ
ನೀ ನನ್ನ ಮದುವೆ ಒಲ್ಲೆ ಏನಾಗತ್ತೆ, ಅದಕ್ಕೆ ಫಾರಿನರ್ಸ್ದಾಗ ಇಂಗ್ಲೀಷ್ ಕಲ್ತ್ರಿ, ನೀ ನನ್ನ ಮದುವೆ ಆಕೈತಿ ತಿಳ್ಕೊಂಡು ಇಂಗ್ಲೀಷ್ನಾಗ ಕಲ್ತು ಬಂದಿನ ಈಗ.
ನಿನಗೆ ಇಂಗ್ಲೀಷ್ ಬರ್ತಾವ?
ಏ ಬೆಳಗ್ಗೆ ನಾಷ್ಟನ ಇಂಗ್ಲೀಷು, ಮಧ್ಯಾಹ್ನದ ಊಟನ ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್ನಾಗನ ಹಿಂಗೆ ಮಕ್ಕೊಂಡ್ಬಿಡ್ತೀನಿ ಹಿಂಗೆ
ಹಿಂಗ್ ಮಕ್ಕೊಂಡು ಇಂಗ್ಲೀಷ್ ಅನ್ನೋದು?
ಪೂರ್ತಿ ಫುಲ್ ಇಂಗ್ಲೀಷ್.
ಹಂಗಾರ ಕೇಳ್ತೀನಿ ಹೇಳ್ತೆ.
ಏನು
ಅವಾಗ ಏನಂತಾರ?
ಸಿಲ್ಲಿ ಕ್ವಶನ್ಸ್. ಏನದು?
ಅವ್ವ
ಹೌಸ್
ಅಪ್ಪಗ
ಮ್ಯಾಲೆ ಐತದು, ಮ್ಯಾಲೆ ಐತೆ.
ಅಕ್ಕಗ
ಹ್ಮ್ ಸಾಕು.
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಮಾಡ್ರ ಅವ್ರು.
ಯಾಕ?
ಅವ್ರ ಅರ್ಧ ಸಾಲಿ ಕಲ್ತಾರ, ಗುರ್ತಿಲ್ಲ ಅವ್ರಿಗೆ. ಕಕ್ಸ್
ಏನ ಅದೇ ಕಕ್ಸ್?
ಕಕ್ಸ್ ಕಾಕಾ ಸಣ್ಣ ಬರ್ತಾನವ, ಕಾಕಾ ಬಾಯಿಲಂದ್ರೆ ಓಡಿ ಬರ್ತಾನವ, ಕಕ್ಸ್ ಅನ್ಬೇಕು ಓಡಿ ಬಂದ್ಬಿಡ್ತಾನವ ಪಟ್ಟ.
ಹಾ, ಈಗ ಕೇಳ್ತೀನಿ ಎಲ್ಲಾರು ಸರಿ ಹೇಳ್ಬೇಕು. ಅವು ನಕ್ಕ ತಂಗಿ ಮಗಳು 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 ಸ್ವಾಗತಿ ಮಗಳು ಏನಂತಾರ?
ಸಾರಿ, ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ, ಅಷ್ಟ ಸಣ್ಣ, ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಯಾಕ?
ಹಾ ಹ್ಞೂ ಔಟ್ ಕಲಾಸ್,
ಏನ
ಹಾ ಹ್ಞೂ ಔಟ್ ಕಲಾಸ್.
ಮೊದಲಿಂದ ಕೇಳ.
ಏನದು?
ಅವು ನಕ್ಕನ್ ತಂಗಿ ಮಗಳು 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 ಸ್ವಾಮಿ ಮಗಳು ಏನಂತಾರ?
ಅವನ್ ಅಕ್ಕನ ತಂಗಿ ಮಗಳು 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 ಸ್ವಾದರ್ತಿ ಮಗಳ ಲಾಸ್ಟ್ ಅಸ್ ಹಚ್ಚಿಬಿಟ್ರೆ ಇಂಗ್ಲೀಷ್ ಅದು ಪೂರ್ತಿ ಫುಲ್ ಇಂಗ್ಲೀಷ್.
ಇಟ್ಟೆ ಇಂಗ್ಲೀಷ್. ಇದಕ್ಕೇನಂತಾರ?
ಕೂಲ್ಸ್ ಕೂಡ್ಸ್ ಅಂಗೀಸ್. ಆ ಯೋಗ್ಯತೆ ಇಲ್ಲ ನಿನಗೆ. ಇದ್ರ ಏ ಬಿಡು ಬಿಡು ಅದನ್ನ ಬಿಡು, ಬಿಟ್ಟ ಮೇಲೆ ಬರ್ತದ.
ಯಾಕ
ಅವ ಹಂಗೆಲ್ಲ ಜಗ್ಗ್ಯಾಡ ಬಾರ್ದು ಅದನ್ನ.
ಯಾಕ?
ಇದು ಅರ್ಜೆಂಟ್ ಬೆಲ್ಟಾಸ್, ಇದು ಇದು ಜಗ್ಗಿ ಬಿಟ್ರೆ ಇದು ಕುಲ್ಲ ಆಗತ್ತ. ಆಮೇಲೆ who is responsible for that?
ಏ ಬರ್ ಏ ಬರ್ಮಣ ಉಲ್ಟಾಕೊಂಬಂದಿ ನೋಡ.
ಎಲ್ಲರೂ ಕಣ್ಣು ಮುಚ್ಚಿ ಓಡಿ ಹೋಗ್ಬಿಡ್ತಾರ. ಉಲ್ಟಾ ಇದ ಸೀದಾ ಬರಬರ್ ಇದ.
ಜೀಪು ಮುಂದಿರ್ಬೇಕು.
ಏ ನಮ್ಮ ಗಂಡಸರ ತ್ರಾಸ ನಮಗ ಗೊತ್ತದು.
ಯಾಕ?
ಇತ್ತಿತ್ಲಾಗ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಿಟ್ರ ತೂತ್ ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ ಅವ್ರು. ಇದು ಬಂದಾಗ ಚರ್ಗಿ ತಳಗಿಡಾಕ ಸಹಿತ ಪುರ್ಸೊತ್ತು ಕೊಡಂಗಿಲ್ಲ ನಾವು. ಚರ್ಗಿ ಹಿಂಗ ಬಗಲಾಗ ಇಟ್ಕೊಂಡು ಹಿಂಗ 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 ಮಾಡೋದಕ್ಕ ಪಡೆಡೆ ಅಂತ ಹೋಗ್ಬಿಟ್ಟಿರ್ತ. ಆದ್ರೆ ಅದಕ್ಕಿಂತ ಶಾಣೆ ನಾವು ಆಗ್ಬಿಟ್ಟಿವಿ. ಈಗ ಹಿಂದ ಜಿಪ್ ಇಟ್ಟಿರ್ತೀವಿ, ಎಟ್ ಬೇಕಾದ್ರೆ ಸ್ಪೀಡ್ನಾಗ ಬರಲ್ಲ ಅದು. ಜಿಪ್ ತೆಗೆದು ಬಿಟ್ಟಿವಿ, ಹೊಡಿ ಎರಡು ಎಕರೆ ಹಂಗ.
ಅದು ತೊಳ್ಕೋದ್ ಹೆಂಗ, ಬರೋದ್ ಹೆಂಗ ಯಪ್ಪ?
ಒಟ್ಟ ತ್ರಾಸಿಲ್ಲ, ಹುಲ್ಲ ಬೆಳೆದಲ್ಲೇ ಕುಂತಿರ್ತೀವಿ, ಹಿಂಗ ಹಿಂಗ್ ಮಾಡ್ಕೊತ ಬಂದ್ಬಿಡುದು ಹಿಂಗ. ಆದ್ರ ಒಂದ್ ಐದ್ ನಿಮಿಷ ನೊಣ ಅಡ್ಡಾಡ್ತಾವ, ಉಸ್ ಉಸ್ ಅಲ್ಬೇಕು.
ಎಟ್ಟು
ಏ ಹಂಗೆಲ್ಲ ಹೇಸ್ಕೋಬಾರದು. ಅದ್ರಾಗ ವಿಟಮಿನ್ ಸಿ ಇರ್ತದ, ವಿಟಮಿನ್ ಸಿ ಇರ್ತದ.
ಏನ ಏ ಇಸಿ ಮೊಸಡವನ
ಅದು ಟೊಯ್ ಅವಿ, ಅದು ಟೊಯ್, ಅದು ಚಂದ ಕಾಣುತ್ತ ಟೊಯ್, ಅದು ತೆಗಿಬಾರ್ದು. ಅದೇ ಟೊಯ್ ಅವಿ, ಟೊಯ್.
ಒಗದ್ ಹಾಕಿ ಜಂಪಟ್ ಅಂದ್ರೆ ಟಾಯಿ ಟಾಯಿ ಏನಾಗತ್ತೆ ಇಲ್ಲಿ?
ಈ ಜಂಪರ್ ನೀನು ಅದಕ್ಕ ಕುತ್ತಿಗೆ ಹಾವು ಬೀದಂಗಾಗಿತ್ತು ನೋಡು.
ಹಾ ನಮ್ಮ ಅಕ್ಕಂದಿನ
ವಾವ್, ನಿಮ್ಮ ಅಕ್ಕದ ಒನ್ ಗೆಟ್ ಒನ್ ಫ್ರೀ. ಈ ಜಂಪರ್ ಹಾಕ್ಕೊಡ್ತೀನಿ.
ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬರ್ತೀನಿ ಇಂಗ್ಲೀಷ್ ಹೇಳ.
ಹಾ ಪ್ಲೀಸ್ ಎಸ್
ಅಣಿಸ್ ಕಣ್ಣಸ್ ಮೂಗಸ್ ಬಾಯಿಸ್ ಕದಸ್ ಕೂತ್ಗಿಸ್
ಹೆಚ್ಚಿಗೆ ಬಿಡುವ ಪುಣ್ಯ ಬಂದ್ಬಿಡುತ್ತೆ ನೋಡಿ ನಿನಗೆ.
ಓ
ಓ ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. ಜೆ ಸಿ ಬಿ
ಹಿಂಗ ಯಾಕೆ ಬಂದ್ ಹೇಳು?
ನಿನ್ನ ಸಲುವಾಗಿ ಅವಿ.
ಯಾಕ
ನಿಮ್ಮ ಮಾವ ಬಂದಾಗ ಮದುವೆ ಆಗಿಲ್ಲ ಹೋಗಂತೀರಿ, ಅವ್ನು ಇಲ್ಲಾರ್ದಾಗ ಮದುವೆ ಹಾಕಿಲ್ಲ ಅಂತೀರಿ. ಇವತ್ತು ಏನು ಅನ್ನೋದು ಗ್ಯಾರಂಟಿ ಹೇಳ್ಬೇಕು ನನಗ, ಯಾಕಂದ್ರೆ ವಿಡಿಯೋ ಮಾಡ್ಕೊಳತ್ತೀನಿ ನನಗೆ
ಚಿಂತೆ ಮಾಡಕ್ ಹೋಗ್ಬೇಡ, ಚಿಂತೆ ಮಾಡಕ್ ಹೋಗ್ಬೇಡ.
ಮಾಡ್ಕೊಳತ್ತೀನಿ.
ನಮ್ಮ ಮಾವ ಅದು ಹುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ, ಅವ ಬರ್ಗುಡ ಮದುವೆ ನೋಡಿ
ಹೌದು ಅವಿ ಈಗ ಹ್ಞೂ ಅಂದ್ಬಿಟ್ರಿ ಸರ, ವಿಡಿಯೋ ಕಾಲ್ ಕಟ್ ಮಾಡಿ ನನಗೆ ಒಂದು ಮ್ಯೂಸಿಕ್ ಬರ್ತದೆ ಚಂದ.
ನಡಿ.
ಕಡದರ ಕಡಲಿ ನಡುವೂರಾಗ ಕಚ ಕಚ ಕಡಲಿ ಕರುಪುನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲೇ ನಾಟಿರದಾಗ ಹಗಲಿಲ್ಲೇ.
ಊರಿಗೆ